ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಇನ್ನೂರ ಇಪ್ಪತ್ತೊಂದು. ಶಾರ್ವರಿ, ಬನ್ನಿ ನನ್ನ ಜೊತೆ, ಇವಳು ನಿಜವಾಗ್ಲೂ ಗರ್ಭಿಣಿನ ಅಂತ ಪರೀಕ್ಷೆ ಮಾಡಿ ಅಂದಾಗ ದೀಕ್ಷಾ ಅದುರಿ ಹೋದ್ಲು. ನಿಂತಲ್ಲೇ ಎಲ್ಲವನ್ನ ವ್ಯವಸ್ಥೆ ಮಾಡ್ತಾ ಇರೋ ಲಕ್ಷ್ಮಿ ಮತ್ತು ಸಿರಿಯ ಬುದ್ಧಿವಂತಿಕೆಗೆ ಅವರ ಮನೆಯವರು ಮನಸಾರೆ ಮೆಚ್ಚಿದ್ರೆ ಅಲ್ಲಿದ್ದವರೆಲ್ಲರೂ ಇಲ್ಲೇನಾಗ್ತಾ ಇದೆ ಅಂತ ಡ್ರಾಮಾ ನೋಡ್ತಾ ನಿಂತಿದ್ರು. ದೀಕ್ಷಾಳ ಒಂದು ಕೈಯನ್ನು ಸಿರಿ ಹಿಡಿದಿದ್ರೆ ಮತ್ತೊಂದು ಕೈಯನ್ನು ಲಚ್ಚಿ ಹಿಡಿದು ಎಳ್ಕೊಂಡು ಸಿರಿಯ ರೂಮಿಗೆ ಹೋದರು. ಹತ್ತು ನಿಮಿಷದ ನಂತರ ನಾಲ್ಕು ಜನ ಹೊರಗಡೆ ಬಂದರು. ಎಲ್ಲರೂ ಅವರ ಮುಖವನ್ನೇ ನೋಡುತ್ತಾ ಇದ್ರು. ಲಚ್ಚಿ ಸೃಜನ್ ಕಡೆಗೆ ನೋಡಿ, ಅಪ್ಪ ಶ್ರೀರಾಮಚಂದ್ರ, ಈ ಸಿರಿಯ ಸೃಜನ್ ಅವಳು ನಿನ್ನ ಮೇಲೆ ಇಟ್ಟ ನಂಬಿಕೆ ಸುಳ್ಳಾಗ್ಲಿಲ್ಲ ನೋಡು ಅಣ್ಣ ಅಂತ ಅಂದೋಳು ದೀಕ್ಷಾ ಕಡೆ ನೋಡಿ ಕಪಾಳಕ್ಕೆ ಬೀಸಿ ಹೊಡೆದ್ಲು. ಸಿರಿ ಕೂಡ ಕೋಪದಲ್ಲಿ ದೀಕ್ಷಾ ಕಪಾಳಕ್ಕೆ ಹೊಡೆದ್ಲು. ಲಚ್ಚಿ, ನಿಜ ಹೇಳು ಕೇಳ್ದ ಶರ್ವ. ಇನ್ನೇನಾಗಬೇಕು ಶರ್ವ, ಇವಳು ಯಾವ ಪ್ರೆಗ್ನೆಂಟ್ ಕೂಡ ಅಲ್ಲ, ಹಾಗೆ ಅವಳಿನ್ನೂ ವರ್ಜಿನ್ ಅಂತಂದ್ಲು. ಆ ವಿಷಯ ಕೇಳಿಯೇ ಸೃಜನ್ ದೀಕ್ಷಾಳ ಬಳಿ ಬಂದು, ನಿನ್ನ ಜೊತೆ ಅಷ್ಟು ವರ್ಷ ಫ್ರೆಂಡ್ಶಿಪ್ ಮಾಡಿದ್ದೆ ಅಂತ ಹೇಳ್ಕೊಳ್ಳೋಕೆ ನನಗೆ ನಾಚಿಕೆ ಆಗುತ್ತೆ ಕಣೆ, ಥೂ ನೀನು ಒಬ್ಳು ಫ್ರೆಂಡಾ, ಆ ಪದಕ್ಕೆ ಕಳಂಕ ನೀನು ಅಂತ ಉಗಿದು ಉಪ್ಪಿನಕಾಯಿ ಹಾಕಿದ್ಲ. ಲಚ್ಚಿ, ಈ ದರಿದ್ರವನ್ನು ಯಾವುದಾದ್ರೂ ಕಸದ ಲಾರಿಗೆ ತುಂಬಿಸು ಅಂತ ಅಲ್ಲಿಂದ ನಡೆದ. ಹೆಂಗೆಳೆಯರು ಬಂದ ಸಮಸ್ಯೆಯನ್ನ ಅವರವರೇ ಮಂಜಿನಂತೆ ಕರಗಿಸಿದ್ದನ್ನ ಕಂಡ ದುಷ್ಯಂತ್ ಮನೆಯವರು ಹಾಗೆ ವೈಭವ್ ಮನೆಯವರು ಖುಷಿಯಾದರು. ಇನ್ಮುಂದೆ ನಿಶ್ಚಿಂತೆಯಿಂದ ಇರ್ಬೋದು, ನಮ್ಮ ಮಕ್ಕಳು ದೊಡ್ಡವರಾಗಿ ಯೋಚನೆ ಮಾಡೋದನ್ನು ಕಲ್ತಿದ್ದಾರೆ ಅಂತ ಎಲ್ಲರೂ ಹೆಮ್ಮೆ ಪಟ್ಟರು. ಲಚ್ಚಿ ಮೊದಲೇ ಲಾಯರ್ ಆಗಿದ್ರಿಂದ ತನ್ನ ಪರಿಚಯದ ಪೊಲೀಸ್ಗೆ ಕಾಲ್ ಮಾಡಿ ಅಲ್ಲಿಗೆ ಕರೆಸಿ ಮಾನನಷ್ಟ ಮೊಕದ್ದಮೆ ಕೇಸ್ ಹೂಡೋದಾಗಿ ಹೇಳಿ ಅರೆಸ್ಟ್ ಮಾಡಿಸಿದ್ಲು. ಅವಳ ಅಷ್ಟೂ ಕೆಲಸಗಳನ್ನು ನಿಂತು ನೋಡಿದ್ದ ರಮಣ್ ಮಾತ್ರ ನಿಜಕ್ಕೂ ಆಶ್ಚರ್ಯಪಟ್ಟಿದ್ದ. ತನ್ನ ಹುಡುಗಿಗೆ ಇಷ್ಟೆಲ್ಲ ಧೈರ್ಯ ಇದೆ ಅಂತ ಅವನು ಊಹಿಸಿರ್ಲೂ ಇಲ್ಲ. ಸ್ಟೇಜ್ ಮೇಲೆ ಬಂದ ಶರ್ವ ಎಲ್ಲರಿಗೂ ಆದ ಅವಘಡಕ್ಕೆ ಕ್ಷಮೆ ಕೇಳಿ ಅದನ್ನು ಮರೆತು ನಿಶ್ಚಿತಾರ್ಥದ ಜೋಡಿಗಳಿಗೆ ಹಾರೈಸಿ ಅಂತ ಕೇಳಿಕೊಂಡು ವಾತಾವರಣವನ್ನು ತಿಳಿ ಮಾಡಿದ್ದ. ಅವನನ್ನೇ ನೋಡ್ತಾ ಇದ್ದ ಡಾಕ್ಟರ್ ಶಾರ್ವರಿ ನಿಜಕ್ಕೂ ವಾಸ್ತವವನ್ನೇ ಮರ್ತಿದ್ಲು. ಅದೆಷ್ಟು ಮುದ್ದಾಗಿದ್ದಾನೆ ಈ ಹುಡುಗ ಅಂತ ಅಂದ್ಕೊಂಡ್ಲು. ಆದರೆ ಅಷ್ಟೇ ಬೇಗ ಛೇ, ನಾನು ಯಾಕೆ ಈ ಥರ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡು ಸ್ಟೇಜ್ನಿಂದ ಇಳಿಯುವಾಗ ಶರ್ವ ಕೂಡ ಜೊತೆಯಾಗೇ ಬಂದ. ಕೊನೆ ಮೆಟ್ಟಿಲನ್ನು ಇಳಿಯುವಾಗ ಅವಳ ಹೈ ಹೀಲ್ಸ್ ಸ್ಲಿಪ್ ಆಗಿ ಬೀಳುವವಳನ್ನು ಹಿಡಿದ ಶರ್ವ.
ಇಬ್ಬರ ಕಣ್ಣುಗಳು ಕ್ಷಣಕಾಲ ಸಂಧಿಸಿದ್ವು. ಎಚ್ಚೆತ್ತ ಶರ್ವ, ಹುಷಾರು ಡಾಕ್ಟ್ರೇ, ನೀವೇ ಡಾಕ್ಟ್ರಾಗಿ ಮತ್ತೊಂದು ಡಾಕ್ಟರ್ ಬೇಕು ಅನ್ನೋ ಹಾಗೆ ಮಾಡ್ಕೋಬೇಡಿ ಅಂತ ಅವಳನ್ನು ಸರಿಯಾಗಿ ನಿಲ್ಲಿಸಿ ಅಲ್ಲಿಂದ ನಡೆದ. ಶಾರ್ವರಿಗೆ ಶರ್ವನ ಸ್ಪರ್ಶ ಹಿತ ಅಂತ ಅನ್ನಿಸ್ತು. ತನ್ನ ಅತ್ತಿಗೆ ಮಿಂಚು ಇದ್ದಲ್ಲಿಗೆ ಬಂದು ಕೂತ್ಕೊಂಡ್ಲು. ಸಂಪತ್ ಊಟದ ಕಡೆ ನೋಡೋವಾಗ ಅಲ್ಲಿಗೆ ಬಂದ ಹುಡುಗಿ ಕೈಯಲ್ಲಿ ಹೂವನ್ನು ಹಿಡಿದು ಬರ್ತಿದ್ಲು. ಸಂಪತ್ ಟೆನ್ಷನ್ನಲ್ಲಿ ಅವಳನ್ನು ನೋಡದೆ ಗುದ್ದಿದಾಗ ಅವಳ ಕೈಯಲ್ಲಿದ್ದ ಹೂವೆಲ್ಲ ಅವನ ಮೇಲೆ ಬಿದ್ವು. ರೀ ಮಿಸ್ಟರ್, ನೋಡ್ಕೊಂಡು ಬರೋಕ್ಕಾಗೋದಿಲ್ವೇನ್ರಿ ನಿಮಗೆ? ಕಣ್ಣೇನು ನೆತ್ತಿ ಮೇಲಿದೆಯಾ ಹೇಗೆ ಅಂತ ಬೈಯುತ್ತಾ ಎದ್ದೇಳ್ತಾ ಇದ್ಲು ಅವಳು. ಸಂಪತ್ ಕೂಡ ಅವನದೇ ತಪ್ಪು ಅಂತ ತಿಳಿದು ಕ್ಷಮೆ ಕೇಳಬೇಕು ಅಂತ ಅಂದ್ಕೊಂಡೋನು ಅವಳ ಮಾತಿಗೆ ಹುಬ್ಬನ್ನು ಗಂಟಾಕಿಕೊಂಡು, ಏಯ್, ನಾನು ನೋಡದೆ ಬರ್ತಾ ಇದ್ದೆ ಸರಿ, ನಿನ್ನ ಕಣ್ಣೇನು ಹಿಂಗೆ ಹೋಗಿತ್ತಾ? ಬಂದು ಗುದ್ದೇ ಬಿಟ್ಟಿದೀಯಾ? ಸೈಡ್ಗೆ ಹೋಗಬೇಕು ಅನ್ನೋದು ಗೊತ್ತಾಗ್ಲಿಲ್ವಾ? ಏನು ಮಾಡೋದು, ಸುಂದರವಾಗಿರೋ ಒಂಟಿ ಹುಡುಗ ಸಿಕ್ಕಿದಾನೆ ಅಂತ ಮೈ ಮೇಲೆ ಬಿದ್ದು ಅಡ್ವಾಂಟೇಜ್ ತಗೋತಾ ಇದೀಯಾ ಅನ್ನುತ್ತಾ ಇಬ್ಬರು ಎದುರು ಬದುರು ನಿಂತರು. ಇಬ್ಬರು ಒಂದೇ ಬಾರಿಗೆ ಮುಖವನ್ನು ನೋಡಿಕೊಂಡ್ರು. ಇಬ್ಬರು ಶಾಕಾಗಿ ನೀನಾ ನೀವಾ ಅಂತ ಕೇಳ್ಕೊಂಡ್ರು. ಹಾಯ್ ಸೀನಿಯರ್, ನಾನು ನಿಮ್ಮ ಜೂನಿಯರ್ ಸಾನ್ವಿ ಅಂತ ಹೇಳಿದ್ಲು. ಅವನು ಕೂಡ ಗೊತ್ತಿದ್ರೂ ಗೊತ್ತಿಲ್ಲದವನಂತೆ, ಹೌದಾ, ಹಾಗಾದರೆ ನೀವು ಓದಿದ್ದು ಲಂಡನ್ನಲ್ಲ ಅಂತ ಕೇಳ್ದ. ಹೌದು ಸೀನಿಯರ್, ಆದರೆ ನಾನು ಲಾಸ್ಟ್ ಇಯರ್ ಡಿಗ್ರಿ ಮಾತ್ರ ಲಂಡನ್ನಲ್ಲಿ ಜಾಯ್ನ್ ಆಗಿದ್ದು, ಅದಕ್ಕೂ ಮೊದಲು ನಾನು ಇಂಡಿಯಾದಲ್ಲೇ ಇದ್ದಿದ್ದು ಅಂದಾಗ ಅವಳನ್ನೇ ಬೆರಗುಗಣ್ಣಿನಿಂದ ನೋಡ್ದ ಸಂಪತ್. ಸ್ಟೇಜ್ ಮೇಲೆ ನಿಂತಿದ್ದ ಜೋಡಿಗಳ ಮುಖದ ಮೇಲೆ ತಿಳಿಯಾದ ಮಾಸದ ನಗುವಿದ್ದರೆ ಕುಟುಂಬದವರ ಮನದಲ್ಲಿ ನೆಮ್ಮದಿ ಇತ್ತು. Thanks ರೀ ನನ್ನನ್ನು ನಂಬಿದ್ದಕ್ಕೆ ಅಂತ ಕೊಂಚ ಭಾವುಕನಾದ ಸೃಜನ್. ಇವಳ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರೂ ಕೂಡ ನಂಬ್ತಾ ಇರಲಿಲ್ಲ ಅಂತ ಅನ್ನಿಸ್ತಿತ್ತು ಅವನಿಗೆ. ಯಾಕಂದರೆ ದೀಕ್ಷಾ ಅಷ್ಟರ ಮಟ್ಟಿಗೆ ಸಾಕ್ಷಿಗಳನ್ನು ಬಲವಾಗಿ ಮಾಡಿಕೊಂಡು ಬಂದಿದ್ಲು. ಇವಳ ನಂಬಿಕೆ, ಬುದ್ಧಿವಂತಿಕೆ ಜೊತೆಗೆ ಲಚ್ಚಿಯ ಧೈರ್ಯ ಎಲ್ಲವನ್ನ ಕಂಡು ಮನಸ್ಸಾರೆ ಖುಷಿಪಟ್ಟಿದ್ದ ಸೃಜನ್. ಸುಜಿ, ಇಷ್ಟೇನಾ ನೀನು ನನ್ನ ಅರ್ಥ ಮಾಡ್ಕೊಂಡಿರೋದು? ದೀಕ್ಷಾ ಹೇಳಿದ್ದು ಒಂದು ಪಕ್ಷ ನಿಜಾನೇ ಆಗಿದ್ರೂ ಕೂಡ ನಾನು ನಿನ್ನನ್ನು ಎಲ್ಲರ ಎದುರುಗಡೆ ಬಿಟ್ಕೊಡ್ತಾ ಇರಲಿಲ್ಲ ಗೊತ್ತಾ? ಆಮೇಲೆ ಸರಿಯಾಗಿ ಕ್ಲಾಸ್ ತಗೋತಾ ಇದ್ದೆ ಅಂತಂದ್ಲು. ಆದರೂ ನನಗಿಂತ ನಿನ್ನ ಮೇಲೆ ನನಗೆ ನಂಬಿಕೆ ಹೆಚ್ಚು ಅಂತಂದ್ಲು. ಪುರೋಹಿತರು ಜೋಡಿಗಳಿಗೆ ಉಂಗುರವನ್ನು ಹಾಕೋಕೆ ಹೇಳಿದ್ರು. ಇಬ್ಬರು ಖುಷಿಯಾಗೆ ಉಂಗುರವನ್ನು ಹಾಕಿದ್ರು. ನಂತರ ಸೃಜನ್ ಮಂಡಿಗಾಲಲ್ಲಿ ಕೂತು ತನ್ನವಳ ಕಾಲನ್ನು ತೊಡೆ ಮೇಲೆ ಇರಿಸ್ಕೊಂಡು ಅವನೇ ಪ್ರೀತಿಯಿಂದ ತಂದಿದ್ದ ಕಾಲ್ಗೆಜ್ಜೆಯನ್ನು ತೊಡಿಸಿದಾಗ ಸಿರಿ ಕಣ್ಣಲ್ಲಿ ಖುಷಿಗೆ ನೀರು ಬಂತು. Thanks Suji ಅಂತ ಅವನನ್ನು ಎಬ್ಬಿಸಿ ಗಟ್ಟಿಯಾಗಿ ತಪ್ಕೊಂಡ್ಳು. ಅವಳ ನೆತ್ತಿಗೆ ಮುತ್ತಿಟ್ಟ ಸೃಜನ್, I love you Siri ಅಂತಂದ. I love you too Suji ಅಂತ ಅವಳು ಉತ್ತರಿಸಿದ್ಲು. ಒಂದು ಜೋಡಿಯ ನಿಶ್ಚಿತಾರ್ಥ ವಿಘ್ನ ಬಂದರೂ ಅದನ್ನು ಗೆದ್ದು ಒಂದಾಗಿದ್ರು.
ಊಟದ ಸಮಯದಲ್ಲಿ ಸೌರಭ್ ಮತ್ತು ಕಾವ್ಯ ಜೊತೆಗೆ ಲಚ್ಚಿ ಊಟಕ್ಕೆ ಕೂತಾಗ ಅವಳ ಪಕ್ಕ ಇದ್ದ ಚೇರ್ನಲ್ಲಿ ಬಂದು ಕೂತ್ಕೊಂಡ ರಮಣ್. ಧೈರ್ಯ ಮಾಡಿ ಬಂದು ಕೂತೋನಿಗೆ ಲಚ್ಚಿಯನ್ನ ಹೇಗೆ ಮಾತಾಡಿಸ್ಲಿ ಅಂತ ತಿಳಿಲಿಲ್ಲ. ತುಂಬ ಯೋಚಿಸಿದವನು ಕೊನೆಗೂ, ಹಾಯ್ ಮಿಸ್ ಲಕ್ಷ್ಮಿ ಅವರೇ, ನಾನು ರಮಣ್ ಅಂತ, ಸೃಜನ್ನ ಫ್ರೆಂಡ್ ಅಂತ ಹೇಳ್ದ. ಅಣ್ಣನ ಹೆಸರು ಕೇಳಿ ಸಣ್ಣಗೆ ನಕ್ಕೊಳ್ಳು, ಹಾಯ್ ರಮಣ್ಣವರೇ ಅಂತ ಮಾತಾಡ್ಸಿದ್ಲು. ನಿಮ್ಮ ಧೈರ್ಯವನ್ನು ಮೆಚ್ಚಲೇಬೇಕು ರೀ, ಬೇರೆ ಹೆಣ್ಮಕ್ಳಾದರೆ ಅವಳು ಹೇಳಿದ ಸುಳ್ಳನ್ನು ನಂಬಿ ಬಿಡ್ತಾ ಇದ್ರೇನೋ ಅಂತ ಹೇಳ್ದ. ಹೌದು, ಆದರೆ ನನಗೆ ಮತ್ತು ಸಿರಿಗೆ ಸುಜಿ ಅಣ್ಣನ ಮೇಲೆ ತುಂಬಾ ನಂಬಿಕೆ ಇದೆ. ಅವರು ಚಿಕ್ಕ ವಯಸ್ಸಿಂದಾನು ಒಟ್ಟಿಗೆ ಬೆಳೆದವರು, ಒಂದೇ ತಟ್ಟೆಯಲ್ಲಿ ಊಟ ಮಾಡಿದವರು, ಹಾಗಾಗಿ ಅವರಿಬ್ಬರ ನಡುವೆ ಬಾಂಡಿಂಗ್ ಚೆನ್ನಾಗೇ ಇದೆ ಅಂತ ಊಟ ಮಾಡೋದನ್ನು ಮುಂದುವರ್ಸಿದ್ಲು Lachchi. So sweet of you ಅಂತಂದ. ಆದರೆ ಆ ಮಾತುಗಳು ಕೇಳಿಸಿದ್ರೂ ಕೇಳಿಸದಂತೆ ಊಟ ಮಾಡುವಲ್ಲಿ ನಿರತಳಾದ್ಲು ಲಚ್ಚಿ. ಪಕ್ಕದಲ್ಲಿ ಸೌರಭ್ ಇದ್ದಿದ್ರಿಂದ ಹೆಚ್ಚು ಮಾತಾಡೋಕೆ ಅವಳಿಂದ ಆಗಲಿಲ್ಲ. ನಿಶ್ಚಿತಾರ್ಥ ಮುಗಿದ ನಂತರ ಬಂದವರೆಲ್ಲರೂ ಗಿಫ್ಟ್ ಕೊಟ್ಟು ಆಶೀರ್ವದಿಸಿ ಹೊರಟ ನಂತರ ಕುಟುಂಬದವರ ಜೊತೆಗೆ ಫೋಟೋ ತೆಗೆಸ್ಕೊಳ್ಳೋ ಕಾರ್ಯಕ್ರಮ ಮುಂದುವರೆದಿತ್ತು. ದುಷ್ಯಂತ್ ಕುಟುಂಬದವರ ಜೊತೆಗೆ ಪಾಟೀಲ್ ಕುಟುಂಬ, ದೇಶಪಾಂಡೆ ಕುಟುಂಬ, ಸೌರಭ್ ಕುಟುಂಬ ಎಲ್ಲರ ಫ ಜೊತೆಯೂ ಫ್ಯಾಮಿಲಿ ಫೋಟೋ ಜೊತೆಗೆ ಅವರಿಗೆ ಹೇಗೆ ಬೇಕೋ ಹಾಗೆ ಚಂದದ ಫೋಟೋಗಳನ್ನು ತೆಗೆಸ್ಕೊಳ್ಳುವಾಗ ಅಲ್ಲಿಗೆ ಬಂದ ಸಾನ್ವಿ ಫೋಟೋಗ್ರಾಫರ್ಗೆ, ಸರ್ ನನ್ನ ಅಣ್ಣನ ಜೊತೆ ಒಂದಷ್ಟು ಫೋಟೋ ಅಂತ ಹೇಳ್ದವಳು ಜೊತೆಗೆ ಒಂದಷ್ಟು ಫೋಸ್ಗಳು ಇರಲಿ ಅಂತ ಹೇಳಿದ್ಲು. ಶರ್ವನ ಬಳಿ ಬಂದು ನಿಂತ್ಕೊಂಡ್ಲು. ಸಾನ್ವಿಯನ್ನ ಶರ್ವನ ಜೊತೆಗೆ ನೋಡಿದ ಸಂಪತ್ಗೆ ಆಶ್ಚರ್ಯ ಆಗಿತ್ತು. ವಾಟ್, ಶರ್ವ ಸಾನ್ವಿಗೆ ಅಣ್ಣನ ಅಂತ ನಂಬದವನಂತೆ ನೋಡುತ್ತಾ ನಿಂತಿದ್ದ. ಫೋಟೋಗ್ರಾಫರ್ ಅವರಿಬ್ಬರ ಫೋಟೋ ತೆಗಿತಾ ಒಂದಷ್ಟು ಕ್ರೇಜಿ ಫೋಟೋಗಳನ್ನು ಕೂಡ ತೆಗೆದರು. ತಾನೇನು ಕಡಿಮೆ ಇಲ್ಲ ಅಂತ ಸಂಪತ್ ಕೂಡ ತನ್ನ ಅಕ್ಕ ಸಿರಿಯ ಜೊತೆಗೆ ಒಂದಷ್ಟು ಫೋಟೋ ತೆಗೆಸ್ಕೊಂಡ. ಈ ಅವತಾರಗಳನ್ನೆಲ್ಲ ನೋಡುತ್ತಾ ಲಚ್ಚಿ ಒಂದು ಕಡೆ ಸುಮ್ಮನೆ ಕೂತಿದ್ಲು. ಅವಳ ಅನ್ಯ ಮನಸ್ಕತೆಯನ್ನು ಗಮನಿಸಿದ ಸೃಜನ್ ಅವಳ ಬಳಿ ಬಂದು ಪಕ್ಕದಲ್ಲಿ ಕೂತು ಭುಜದ ಮೇಲೆ ಕೈ ಹಾಕಿ, ಏನಾಯಿತು ನನ್ನ ಮುದ್ದು ಲಚ್ಚಿಗೆ ಅಂತ ಕೇಳ್ದ. ಅಣ್ಣ, ನಿನ್ನ ಫ್ರೆಂಡ್ ರಮಣ್ಗೆ ನನ್ನಿಂದ ದೂರ ಇರೋದಕ್ಕೆ ಹೇಳು. ಅವನು ನಾಲ್ಕು ಮಾತಾಡಿದ ತಕ್ಷಣ ಅವನಿಗೆ ಇಂಪ್ರೆಸ್ ಆಗ್ತೀನಿ ಅಂತ ಅವನು ಅಂದ್ಕೊಂಡಿದ್ರೆ ಅದು ಅವನ ಪೆದ್ದುತನ ಅಂತಂದ್ಲು. ಹ್ಞೂ, ಅವನಿಗೆ ನಿನ್ನ ಮೇಲೆ ಲವ್ ಅಟ್ ಫಸ್ಟ್ ಸೈಟ್ ಆಗಿದೆಯಂತೆ ಕಣೋ ಮುದ್ದು ಅಂತಂದ. ಅದೇನಾದರೂ ಇರಲಿ, ಈ ಪ್ರೀತಿಯೆಲ್ಲ ಬೇಡ ಅಂತ ನೀನೇ ಹೇಳು, ಇಲ್ಲಾಂದರೆ ನಾನೇ ಖಾರವಾಗಿ ವಾರ್ನಿಂಗ್ ಕೊಡ್ತೀನಿ ಅಂತ ಹೇಳಿದ್ಲು. ಆಯಿತು ಬಿಡು ಲಚ್ಚಿ, ಅದನ್ನು ಆಮೇಲೆ ನೋಡ್ಕೊಳ್ಳೋಣ, ಈಗ ಬಾ, ಎಲ್ಲರೂ ಅಣ್ಣ ತಂಗಿ ಅಕ್ಕ ತಮ್ಮ ಅಂತ ಫೋಟೋಗಳನ್ನು ತೆಗೆಸ್ಕೊತಾ ಇದ್ದಾರೆ, ನಾವು ತೆಗೆಸ್ಕೊಳ್ಳೋಣ ಅಂತ ಅವಳನ್ನು ಕರ್ಕೊಂಡು ಹೋದ.
ಅಸಲಿಗೆ ಲಚ್ಚಿಗೂ ರಮಣ್ ಅಂದರೆ ಮೊದಲನೇ ಬಾರಿಗೆ ಇಷ್ಟ ಆಗಿದ್ದ. ತನ್ನ ಕರಿಯರ್ಗೆ ತೊಂದರೆ ಆಗುತ್ತೆ ಅಂತ ಮನಸ್ಸಿಗೆ ಬೇಲಿ ಹಾಕ್ಕೊಂಡಿದ್ಲು. ಅದರಲ್ಲೂ ಅವಳು ಡಿವೋರ್ಸ್ ಕೇಸ್ ಕೂಡ ಪಡೀತಾಳೆ ಅಂತ ತಿಳಿದು ತುಂಬ ಜನ ಗಂಡಿನ ಕಡೆಯವರು ಮನೆ ಮುರುಕಿ ಅನ್ನೋ ಬಿರುದನ್ನು ಕೂಡ ಕೊಟ್ಟಿದ್ರು. ಇದನ್ನು ನೋಡಿ ಕೇಳಿಸ್ಕೊಂಡಿದ್ದೋಳು ಮದುವೆಯೇ ಬೇಡ ಅಂತ ನಿರ್ಧಾರ ಮಾಡಿದ್ಲು. ಈ ವಿಷಯ ಸೃಜನ್ಗೆ ತಿಳಿಯದ್ದೇನಲ್ಲ, ಅವನು ಕೂಡ ಸಮಯ ಬರಲಿ ಮಾತಾಡೋಣ ಅಂತ ಸುಮ್ಮನಿದ್ದ. ಸಂಪತ್ ಶರ್ವನನ್ನ ಬೇರೆ ಕಡೆ ಕರ್ಕೊಂಡು ಬಂದೋನು, ಸಾನ್ವಿ ನಿನ್ ತಂಗಿನಾ ಅಂತ ಕೇಳ್ದ. ಹೌದು ಕಣೋ, ಅವಳು ನನ್ನ ಚಿಕ್ಕಪ್ಪನ ಮಗಳು ಅಂತಂದ. ಲೋ ಪಾಪಿ, ಈ ವಿಷಯ ಮೊದಲಿಗೆ ನಂಗೆ ಯಾಕೆ ಹೇಳಿರಲಿಲ್ಲ ನೀನು ಅಂತ ಕೇಳ್ದ. ನನ್ನ ತಂಗಿ ಸಾನ್ವಿ ಅಂತ ನಿಂಗೆ ಯಾಕೆ ಹೇಳಬೇಕಿತ್ತು ಕೇಳ್ದ ಶರ್ವ. ಲೋ, ನಿಂಗೆ ಗೊತ್ತಾ, ನಾನು ಇಷ್ಟಪಟ್ಟಿದ್ದು ಇವಳನ್ನೇ ಅಂದಾಗ ಶರ್ವನಿಗೆ ನಿಜಕ್ಕೂ ಖುಷಿಯಾಗಿತ್ತು. ಆದರೆ ಅವಳು ಬೇರೆ ಹುಡುಗನ ಪ್ರಪೋಸ್ಗೆ ಒಪ್ಕೊಂಡಿದ್ಲು ಅಂತ ನೀನೇ ಹೇಳ್ದೆ ಕೇಳ್ದ ಶರ್ವ. ನನಗೂ ಅದೇ ಗೊತ್ತಾಗ್ತಾ ಇಲ್ಲ ಮಾರಾಯ, ಅವಳನ್ನೇ ಕೇಳಬೇಕು ಹೇಳ್ದ ಸಂಪತ್. ಹಾಗಾದರೆ ನಿಜಕ್ಕೂ ಸಾನ್ವಿ ಬೇರೆ ಹುಡುಗನ ಜೊತೆಗೆ ಪ್ರೀತಿ ಪ್ರೇಮ ಅಂತ ಇದ್ದಾಳ? ಲಚ್ಚಿ ರಮಣ್ ಪ್ರೀತಿ ಮಾಡಲ್ವಾ? ಅಂತೂ ಎಲ್ಲರಿಗೂ ಜೋಡಿ ಸಿಕ್ಕಿದೆ ಅಲ್ವಾ? ಯಾರಾದರೂ ಬ್ಯಾಲೆನ್ಸ್ ಇದ್ದರೆ ಹೇಳಿ, ಒಟ್ಟಿಗೆ ಅವರಿಗೂ ಜೊತೆ ಮಾಡೋಣ. ಕಥೆ ಮುಂದುವರಿಯುತ್ತೆ ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ, ನೀ ನನ್ನವಳು.